ಪ್ರಧಾನಮಂತ್ರಿ narendra modi ಅವರಿಗೆ ಸೋಲಿನ ಆತಂಕ ಕಾಡ್ತಾ ಇದೆಯಾ? ಪ್ರಧಾನಿ narendra modi ಅವರು ಹತಾಶರಾಗಿದ್ದಾರಾ? ಜೂನ್ 4ರಂದು ಪ್ರಕಟ ಆಗಲಿರುವಂತಹ ಲೋಕಸಭಾ ಚುನಾವಣೆಯ ಫಲಿತಾಂಶದಲ್ಲಿ ಬಿಜೆಪಿ ಮಕಾಡೆ ಮಲಗಲಿದೆಯಾ? ಮೂರನೆಯ ಬಾರಿಗೆ ಪ್ರಧಾನಿ narendra modi ಅವರಿಗೆ ಮತ್ತೆ ಈ ದೇಶದ ಜನ ಅಧಿಕಾರವನ್ನು ಕೊಡಲ್ವಾ? 400ರ ಗಡಿ ದಾಟುವ ಘೋಷಣೆಯನ್ನು ಕೂಗ್ತಾ ಇರುವಂತಹ ಬಿಜೆಪಿ ನೇತೃತ್ವದ NDA ಮೈತ್ರಿಕೂಟದ ಒಳಗಡೆ ಈಗ ತಳಮಳ, ಆತಂಕ, ಆಘಾತ ತೀವ್ರಗೊಳ್ತಾ ಇದೆಯಾ? ಪ್ರಧಾನಿ narendra modi ಅವರು ತೆಲಂಗಾಣದಲ್ಲಿ ಮಾಡಿದ ಭಾಷಣದ ಅಂಶಗಳನ್ನು ಗಮನಿಸಿದಾಗ ಒಂದಂತೂ ಸ್ಪಷ್ಟ ಆಗುತ್ತೆ, ಪ್ರಧಾನಿ ಮೋದಿಯವರು ಹತಾಶೆಗೊಂಡಿದ್ದಾರೆ. ಕಳೆದ 10 ವರ್ಷಗಳಿಂದ ದೇಶದ ಆಡಳಿತ ಚುಕ್ಕಾಣಿಯನ್ನು ನಡೆಸ್ತಾ ಇರುವಂತಹ ಪ್ರಧಾನಿ ಮೋದಿಯವರು ಕಾಂಗ್ರೆಸ್ನ ವಿರುದ್ಧ ತೆಲಂಗಾಣದಲ್ಲಿ ಬಹಿರಂಗ ಭಾಷಣದಲ್ಲಿ ಗಂಭೀರ ಆರೋಪವೊಂದನ್ನು ಮಾಡಿದ್ದಾರೆ. 5 ವರ್ಷಗಳಿಂದ rahul gandhi ಅಂಬಾನಿ ಅದಾನಿ ವಿರುದ್ಧ ಮಾತನಾಡ್ತಾ ಬಂದರು, ಆದರೆ ಈಗ ಮಾತನಾಡ್ತಾ ಇಲ್ಲ. ಅಂಬಾನಿ ಅದಾನಿ ಬಳಿ ಇದ್ದಂತಹ ಕಪ್ಪು ಹಣ, ಬ್ಲ್ಯಾಕ್ ಮನಿ, ಲಾರಿಗಳಲ್ಲಿ, ಟೆಂಪೋಗಳಲ್ಲಿ ಕಾಂಗ್ರೆಸ್ಸಿನ ಕಚೇರಿಯನ್ನು ಸೇರಿದೆ ಎನ್ನುವಂತಹ ಒಂದು ಗಂಭೀರ ಆರೋಪವನ್ನು ಪ್ರಧಾನಿ narendra modi ಅವರು ಮಾಡಿದ್ದಾರೆ. ಸೊ ಬಿಗ್ ಎಲಿಗೇಷನ್, ಪ್ರಧಾನಿ narendra modi ಅವರು ಅದಾನಿ ಅಂಬಾನಿ ವಿರುದ್ಧನೇ ಮಾಡಿರ್ತಕ್ಕಂತಹ ಅತ್ಯಂತ ಗಂಭೀರ ಆರೋಪ ಅಂತ ಹೇಳಿದ್ರೆ, ದೇಶದ ಇಬ್ಬರು ದೊಡ್ಡ ಉದ್ಯಮಿಗಳ ಬಳಿಯಲ್ಲಿ ಲಾರಿಯಲ್ಲಿ, ಟೆಂಪೋಗಳಲ್ಲಿ ಸಾಗಿಸುವಷ್ಟರ ಮಟ್ಟಿಗೆ ಕಪ್ಪು ಹಣ ಇದೆ ಎನ್ನುವಂಥದ್ದನ್ನು ಈ ದೇಶದ ಆಡಳಿತದ ಚುಕ್ಕಾಣಿಯನ್ನು ಹಿಡಿದಿರುವಂತಹ ಪ್ರಧಾನಿ ಮೋದಿಯವರೇ ಹೇಳ್ತಾ ಇದ್ದಾರೆ. ಏನು ಸಂದೇಶವನ್ನು ಕೊಡ್ತಾ ಇದ್ದಾರೆ? ಯಾಕೆ ಪ್ರಧಾನಿ narendra modi ಅವರು ಈ ಮಾತನ್ನು ಹೇಳಿದ್ರು? ಬಹುಶಃ ಪ್ರಧಾನಿ narendra modi ಅವರಿಗೆ ಹತಾಶೆ ಕಾಡಲಿಕ್ಕೆ ಶುರುವಾಗಿದೆ, ಆತಂಕ ಶುರುವಾಗಿದೆ. 3 ಹಂತದ ಚುನಾವಣೆಯಲ್ಲಿ ಪ್ರಮುಖ ಚುನಾವಣಾ ವಿಶ್ಲೇಷಕರು ಮಾಡ್ತಿರುವಂತಹ ವಿಶ್ಲೇಷಣೆಯ ಪ್ರಕಾರ ಬಿಜೆಪಿ ಹಿನ್ನಡೆಯನ್ನು ಅನುಭವಿಸ್ತಾ ಇದೆ. ಬಿಜೆಪಿಗೆ ನಿರೀಕ್ಷಿತ ಪ್ರಮಾಣದಲ್ಲಿ ಈ ಮೊದಲ 3 ಹಂತದ ಚುನಾವಣೆಯಲ್ಲಿ ನಿರೀಕ್ಷಿತ ಪ್ರಮಾಣದಲ್ಲಿ ಮುನ್ನಡೆ ಸಿಕ್ಕಿಲ್ಲ. ಇದು narendra modi ಆತಂಕವನ್ನು ತೀವ್ರಗೊಳಿಸಿದೆ. ಹೀಗಾಗಿ narendra modi ಈಗ ತಮ್ಮ 10 ವರ್ಷಗಳ ಸಾಧನೆಯ ಆಧಾರದಲ್ಲಿ ಮತಗಳನ್ನು ಕೇಳುವುದಕ್ಕಿಂತಲೂ ಹೆಚ್ಚಾಗಿ ಅತ್ಯಂತ ಬಾಲಿಶವಾದಂತಹ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಈಗ ಸಿಂಪಲ್ ಒಂದು ಪ್ರಶ್ನೆ, ಅದಾನಿ ಅಂಬಾನಿ ಬಳಿ ಟೆಂಪೋಗಳಲ್ಲಿ, ಟ್ರಕ್ಕುಗಳಲ್ಲಿ, ವಾಹನಗಳಲ್ಲಿ ಸಾಗಿಸುವಷ್ಟರ ಮಟ್ಟಿಗೆ ಕಪ್ಪು ಹಣ ಇದೆ ಎನ್ನುವಂತಹ ಮಾಹಿತಿ ಪ್ರಧಾನಿ ಮೋದಿಯವರಿಗೆ ಇದೆ ಎನ್ನುವುದಾದರೆ ಪ್ರಧಾನಿ ಮೋದಿಯವರು ಏನು ಹೇಳ್ತಾ ಇದ್ರು? ಕಾರಣ ಏನು ಅಂತ ಹೇಳಿದ್ರೆ, ಭಾರತ್ ಜೋಡೋ ಯಾತ್ರೆಯ ಬಳಿಕ ಮತ್ತು ಅದಕ್ಕೂ ಮುಂಚೆಯೂ ಕೂಡ ರಾಹುಲ್ ಗಾಂಧಿ ಅವರು ನಿರಂತರವಾಗಿ narendra modi ಅವರ ಸರ್ಕಾರ ಅದಾನಿ, ಅಂಬಾನಿ ಈ ಇಬ್ಬರು ಬಿಸ್ನೆಸ್ ಮೆನ್ನುಗಳಿಗೆ ದೊಡ್ಡ ಮಟ್ಟದ ಅನುಕೂಲವನ್ನು ಮಾಡ್ತಾ ಇದೆ ಅಂತೇಳಿ ಬಹಿರಂಗವಾಗಿ ಸಂಸತ್ತಿನ ಒಳಗಡೆ ಅಂತ ಹೇಳಿದ್ರೆ ಅಧಿವೇಶನದ ಸಂದರ್ಭದಲ್ಲೂ ಮತ್ತು ಅಧಿವೇಶನದ ಹೊರಗೂ, ಸಂಸತ್ತಿನ ಹೊರಗೂ ಕೂಡ ನಿರಂತರವಾಗಿ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾ ಬಂದರು, ಆರೋಪಗಳನ್ನು ಮಾಡ್ತಾ ಬಂದರು. ಅದ್ಯಾವುದಕ್ಕೂ ಕೂಡ narendra modi ಅವರು ಯಾವತ್ತೂ ಕೂಡ ಉತ್ತರ ಕೊಟ್ಟವರೇ ಅಲ್ಲ. ಈಗ ವಿಮಾನ ನಿಲ್ದಾಣಗಳ ಮಾರಾಟ ಇರ್ಬೋದು, ಕಲ್ಲಿದ್ದಲು ಆಮದು ಪ್ರಕ್ರಿಯೆ ಇರ್ಬೋದು, ಪವರ್ ಜನರೇಷನ್ಗೆ ಸಂಬಂಧಪಟ್ಟಂತಹ ಕಾರ್ಯಕ್ರಮಗಳಿರ್ಬೋದು, ಡಿಫೆನ್ಸಿಗೆ ಸಂಬಂಧಪಟ್ಟಂತಹ ವಿಚಾರಗಳಿರ್ಬೋದು, ವಿದ್ಯುತ್ ಸಂಪರ್ಕಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳಿರ್ಬೋದು, ಡಿಜಿಟಲ್ ನೆಟ್ವರ್ಕಿಗೆ ಸಂಬಂಧಪಟ್ಟಂತಹ ವಿಚಾರಗಳಿರ್ಬೋದು, ಜೊತೆಗೆ ಬೇರೆ ಬೇರೆ ಕಂಪನಿಗಳನ್ನೇನು ಅದಾನಿ ಮಾಲೀಕತ್ವದ ಅದಾನಿ ಅವರು ಬೇರೆ ಬೇರೆ ಕಂಪನಿಗಳನ್ನು ಕಳೆದ 10 ವರ್ಷಗಳ ಅವಧಿಯಲ್ಲಿ ಅಕ್ವೈರ್ ಮಾಡಿಕೊಂಡ್ರು, ಅದರ ಬಗ್ಗೆ ಇರ್ಬೋದು. ಹೀಗೆ ಸಾಕಷ್ಟು ವಿಚಾರಗಳ ಬಗ್ಗೆ rahul gandhi ಅವರು ನಿರಂತರವಾಗಿ ಪ್ರಶ್ನೆಯನ್ನು ಮಾಡ್ತಾ ಬಂದರು. ಎಲ್ಲೂ ಕೂಡ narendra modi ಅವರು ಸದನದ ಒಳಗಡೆ, ಸಂಸತ್ತಿನ ಒಳಗಡೆ ಎಲ್ಲೂ ಕೂಡ ಅದಾನಿಗೆ ಸಂಬಂಧಪಟ್ಟ ಹಾಗೆ ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರವನ್ನೇ ಕೊಟ್ಟಿಲ್ಲ. ಅದಕ್ಕಿಂತಲೂ ಹೆಚ್ಚಾಗಿ rahul gandhi ಅವರು ಲೋಕಸಭೆಯಲ್ಲಿ ಅದಾನಿ ಅಂಬಾನಿ ಕುರಿತಾಗಿ ಕೇಳಿದಂತಹ ಪ್ರಶ್ನೆಗಳನ್ನೇ ಕಡತದಿಂದ ತೆಗೆದು ಹಾಕಿಸಿದ್ರು. ಬಿಜೆಪಿಯವರು ಕಡತದಿಂದನೇ ತೆಗೆದು ಹಾಕಿದ್ರು, ದಾಖಲೆಗಳಲ್ಲಿ ಇಲ್ಲದ ಹಾಗೆ ಮಾಡಿಕೊಂಡಿದ್ರು. ಸೊ ಇದುವರೆಗೆ ಪ್ರಮುಖ ಪ್ರತಿಪಕ್ಷ ಕಾಂಗ್ರೆಸ್ನ ಪ್ರಮುಖ ನಾಯಕ ಎತ್ತಿದಂತಹ ಪ್ರಶ್ನೆಗೆ ಉತ್ತರವನ್ನೇ ಕೊಡದಂತಹ modi ಈಗ ಯಾರು ತಮ್ಮ ಪರಮಾಪ್ತ ಉದ್ಯಮಿಯಾಗಿದ್ದಾರೋ, ಯಾರು ತಮ್ಮ ಪರಮಾಪ್ತ ಗೆಳೆಯ ಆಗಿದ್ದಾರೋ, ಅದು ಅದಾನಿ ಇರ್ಬೋದು, ಅಂಬಾನಿ ಇರ್ಬೋದು, ಅವರ ವಿರುದ್ಧವೇ ಈಗ ಸಾರ್ವಜನಿಕ ವೇದಿಕೆಯಲ್ಲಿ ಆರೋಪವನ್ನು ಮಾಡ್ತಾ ಇದ್ದಾರೆ. ಇವರ ಬಳಿ ಕಪ್ಪು ಹಣ ಇದೆ, ಆ ಕಪ್ಪು ಹಣವನ್ನು ಕಾಂಗ್ರೆಸ್ನ ಕಡೆಗೆ ಸಾಗಿಸಲಾಗಿದೆ. ಒಂದು ವೇಳೆ ಪ್ರಧಾನಿ narendra modi ಅವರಿಗೆ ಅಂಬಾನಿ ಅದಾನಿ ಬಳಿ ಕಪ್ಪು ಹಣ ಇದೆ ಎನ್ನುವಂತಹ ಮಾಹಿತಿ ಏನಾದರೂ ಇದ್ದಿದ್ದರೆ ಇಷ್ಟೊತ್ತಿಗೆ ತಮ್ಮ ಅಧೀನದಲ್ಲಿ ಬರುವಂತಹ CBI, Central Bureau of Investigation, Enforcement Directorate, ಜೊತೆಗೆ IT, income tax department, ಜೊತೆಗೆ ಭ್ರಷ್ಟಾಚಾರ ನಿಗ್ರಹಕ್ಕೆ ಸಂಬಂಧಪಟ್ಟಂತಹ ಸಂಸ್ಥೆಗಳನ್ನು ಬಳಸಿಕೊಂಡು ಈ ಇಬ್ಬರು ಉದ್ಯಮಿಗಳ ವಿರುದ್ಧ narendra modi ಅವರು ಕ್ರಮ ಕೈಗೊಳ್ಳಬೇಕಿತ್ತು. ಯಾಕಂತ ಹೇಳಿದ್ರೆ modi ಅವರು ಈಗ ಹೇಳ್ತಿದ್ದಾರೆ ಅದಾನಿ ಅಂಬಾನಿ ಬಳಿ ಟ್ರಕ್ನಲ್ಲಿ ಸಾಗಿಸುವಷ್ಟು ಕಪ್ಪು ಹಣ ಇದೆ ಅಂತೇಳಿ, ಟ್ರಕ್ನಲ್ಲಿ ಸಾಗಿಸುವಷ್ಟು ಕಪ್ಪು ಹಣ ಇದೆ ಅಂತೇಳಿ. ಹಾಗಾದರೆ modi ಅವರು ಏನು ಮಾಡ್ತಾ ಇದ್ರು? ಪ್ರಮುಖವಾಗಿ ಕಾಡುವಂತಹ ಪ್ರಶ್ನೆ. ಬಟ್ ಮೋದಿಯವರ ಭಾಷಣವನ್ನು ಗಮನಿಸ್ತಾ ಇದ್ದಂತಹ ಸಂದರ್ಭದಲ್ಲಿ ಒಂದಂತೂ ಸ್ಪಷ್ಟ ಆಗುತ್ತೆ, ಮೋದಿಯವರು ಹತಾಶೆಗೊಂಡಿದ್ದಾರೆ, ಮೋದಿಯವರಿಗೆ ಆಘಾತ ಆಗಿದೆ, ಮೋದಿಯವರಿಗೆ ಆತಂಕ ಶುರುವಾಗಿದೆ. ಮೋದಿಯವರು ಕಳೆದ 10 ವರ್ಷಗಳಿಂದ ತಮ್ಮ ಸರ್ಕಾರ ಆರ್ಥಿಕವಾಗಿ ಸಾಮಾಜಿಕವಾಗಿ ಸುಧಾರಣೆ ಮಾಡಲಿಕ್ಕೆ ಏನು ಕ್ರಮಗಳನ್ನು ಕೈಗೊಳ್ತು ಎನ್ನುವಂಥದ್ದನ್ನು ಬಿಟ್ಟು ಮುಸ್ಲಿಮರ ವಿಷಯವನ್ನು ಅತಿ ಹೆಚ್ಚು ತೆಗೆದುಕೊಳ್ತಿದ್ದಾರೆ. ಅಚ್ಚರಿಯ ರೀತಿಯಲ್ಲಿ ನಿನ್ನೆ ಅದಾನಿಗೆ ಸಂಬಂಧಪಟ್ಟ ಹಾಗೆ ಅದಾನಿ ಮತ್ತು ಅಂಬಾನಿಯ ವಿರುದ್ಧವೇ narendra modi ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತೀರಾ ಅಚ್ಚರಿಯ ಹೇಳಿಕೆ, ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ನಿಮಗೆ ಗುಜರಾತ್ನ ಬಿಸ್ನೆಸ್ ಸಮ್ಮಿಟ್ಗಳನ್ನು ತೆಗೆದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗೆ ಅದಾನಿ ಮತ್ತು ಅಂಬಾನಿ narendra modi ಅವರ ಜೊತೆಗೆ ಆತ್ಮೀಯರಾಗಿದ್ದರು ಎನ್ನುವಂಥದ್ದು. ಮತ್ತು ಕಳೆದ 10 ವರ್ಷಗಳಲ್ಲಿ narendra modi ಅವರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ದೇಶದಲ್ಲಿ ಅದಾನಿ ಎಷ್ಟು ಕಂಪನಿಗಳನ್ನು ಅಕ್ವೈರ್ ಮಾಡಿಕೊಂಡ್ರು, ದೇಶದ ಏರ್ಪೋರ್ಟ್ಗಳನ್ನು ಹೇಗೆ ಅದಾನಿಯ ಕೈಗೆ narendra modi ಸರ್ಕಾರ ಕೊಡ್ತು ಎನ್ನುವಂಥದ್ದು ಎಲ್ರಿಗೂ ಗೊತ್ತಿರತಕ್ಕಂಥ ವಿಚಾರ. ಸೊ ತಮ್ಮ ಗೆಳೆಯನೇ ವಿರುದ್ಧವೇ ಮಾತನಾಡುವಷ್ಟರ ಮಟ್ಟಿಗೆ ಮೋದಿಯವರು ಈ ಚುನಾವಣೆಯ ಹಂತದಲ್ಲಿ ಬಂದಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ಗ್ರೌಂಡ್ನಲ್ಲಿ ದೊಡ್ಡ ಮಟ್ಟದ ಡ್ಯಾಮೇಜ್ ಆದಂಗೆ ಕಾಣಿಸ್ತಾ ಇದೆ ಬಿಜೆಪಿಗೆ. ಸೊ ಅದರ ಸುಳಿವನ್ನೇ ಪ್ರಧಾನಿ narendra modi ಅವರು ಕೊಡ್ತಾ ಇದ್ದಾರೆ. ಜೊತೆಗೆ ಅದಾನಿ, ಅಂಬಾನಿ ಮುಂತಾದ ಬಿಸ್ನೆಸ್ ಮೆನ್ನುಗಳಿಗಷ್ಟೇ narendra modi ಅವರ ಸರ್ಕಾರ ಅನುಕೂಲ ಮಾಡಿಕೊಟ್ಟಿದೆ ಎನ್ನುವಂಥ ಕಾಂಗ್ರೆಸ್ನ ನೆರೆಟಿವ್ ಏನಿದೆ ಅದು ತಳಮಟ್ಟದಲ್ಲಿ ಬಿಜೆಪಿಗೆ ಡ್ಯಾಮೇಜ್ ಮಾಡ್ತಿದೆ ಎನ್ನುವಂಥದ್ದನ್ನು ನಾವು narendra modi ಅವರ ಮಾತನ್ನು ಕೇಳಿದ್ರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸೊ ಒಂದು ರೀತಿಯಾದಂತಹ ಸೆಲ್ಫ್ ಗೋಲ್ ಅಂತಲೇ ಹೇಳ್ಬೋದು. ಅಂತ ಹೇಳಿದ್ರೆ ತಾವೇ ಹೋಗಿ ಕೆಡ್ಡಕ್ಕೆ ಬೀಳುವಂಥದ್ದು, ತಾವೇ ಹೋಗಿ ಕೆಡ್ಡಕ್ಕೆ ಬೀಳುವಂಥದ್ದು. ಈಗ narendra modi ಅವರೇ ಉತ್ತರ ಕೊಡಬೇಕು. ಕಪ್ಪು ಹಣ ಇದೆ ಎನ್ನುವುದಾದರೆ, ಕಪ್ಪು ಹಣ ಟ್ರಕ್ಗಳಲ್ಲಿ ಸಾಗಿಸಲಾಗಿದೆ ಎನ್ನುವಂತಹ ಮಾಹಿತಿ narendra modi ಅವರಿಗೆ ಇತ್ತು ಎನ್ನುವುದಾದರೆ CBI, ED, IT ಯಾಕೆ ಇನ್ನೂ ಕೂಡ ಅದಾನಿ ಅಂಬಾನಿಯ ವಿರುದ್ಧ ದಾಳಿಯನ್ನು ಮಾಡಿಲ್ಲ? ಈಗ ಮೊನ್ನೆ ಅಷ್ಟೇ, ಇತ್ತೀಚಿನ ದಿನಗಳ ಹಿಂದೆ ಅಷ್ಟೇ ಅಂಬಾನಿ ತಮ್ಮ ಮಗನ ಮದುವೆಯನ್ನು ಅದ್ಧೂರಿಯಾಗಿ ಮಾಡಿದ್ರು, ಅದು ಕೂಡ ರಿಸೆಪ್ಷನ್. ಕೆಲ ತಿಂಗಳ ಹಿಂದೆಯಷ್ಟೇ ಅಂಬಾನಿ ತಮ್ಮ ಮಗನ ಮದುವೆ ನಿಶ್ಚಿತಾರ್ಥವನ್ನು ಅದ್ಧೂರಿಯಾಗಿ ಮಾಡಿದ್ರು. ಅದಕ್ಕೆ ಗುಜರಾತ್ನಲ್ಲಿರ್ತಕ್ಕಂತಹ ಇಂಡಿಯನ್ ಏರ್ಫೋರ್ಸ್ಗೆ ಸೇರಿದಂಥ ವಾಯುನೆಲೆಯನ್ನು ಕೂಡ ಅಂಬಾನಿ ಕಾರ್ಯಕ್ರಮಕ್ಕೆ ಬರ್ತಕ್ಕಂತಹ ಗೆಸ್ಟ್ಗಳನ್ನು ಅವರನ್ನು ಇಳಿಸಲಿಕ್ಕೆ ಆ ಇಂಡಿಯನ್ ಏರ್ಫೋರ್ಸ್ನ ಏರ್ಪೋರ್ಟನ್ನು ಕೂಡ ಯೂಸ್ ಮಾಡಿಕೊಳ್ಳಲಾಗಿತ್ತು. ಸೊ ಅಷ್ಟರ ಮಟ್ಟಿಗೆ ಸರ್ಕಾರ, ಮೋದಿಯವರ ಸರ್ಕಾರ ಜೊತೆಗಿದ್ದಂತಹ ಸಂದರ್ಭದಲ್ಲಿ ಈಗ ಇದ್ದಕ್ಕಿದ್ದ ಹಾಗೆ ಯಾಕೆ ಅಂಬಾನಿ ಅದಾನಿ ವಿರುದ್ಧ ಮಾತನಾಡುವಂತಹ ಪರಿಸ್ಥಿತಿ ಬಂತು narendra modi ಅವರಿಗೆ ಎನ್ನುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಟಾರ್ಗೆಟ್ ತಿರುಗೇಟನ್ನು ಕೊಟ್ಟಿದ್ದಾರೆ rahul gandhi ಅವರು. ಈಗ ಏನಕ್ಕೆ ಮಾತಾಡ್ತಿದ್ರಿ, ಹೆದರ್ಕೊಬಿಟ್ರೆ ನೀವು narendra modi ಅವರೇ? ನಿಮ್ಮ ಹತ್ರ CBI, ED, IT department ಇದೆಯಲ್ಲ, ದಾಳಿ ನಡೆಸಿ ತನಿಖೆ ಮಾಡಿ ಅಂತೇಳಿ ಸವಾಲನ್ನು ಹಾಕಿದ್ದಾರೆ. ಜೊತೆಗೆ ನೀವು ಕಳೆದ 10 ವರ್ಷಗಳಲ್ಲಿ ಅದಾನಿ ಅಂಬಾನಿಗೆ ಏನು ಅನುಕೂಲವನ್ನು ಮಾಡಿಕೊಟ್ರಿ, ಅಂತಹ ಅನುಕೂಲವನ್ನು ನಾವು ಈ ದೇಶದ ಜನರಿಗೆ ಮಹಾಲಕ್ಷ್ಮಿ ಯೋಜನೆಯ ಮುಖಾಂತರ, ನಿರುದ್ಯೋಗಿ ಯುವಕರಿಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡುವ ಮುಖಾಂತರ ನಾವು ಮಾಡಿಕೊಡ್ತೀವಿ ಎನ್ನುವಂತಹ ತಿರುಗೇಟನ್ನು rahul gandhi ಅವರು ಮಾಡಿದ್ದಾರೆ. ಟ್ವಿಟ್ಟರ್ನಲ್ಲಿ narendra modi ಅವರ ಭಾಷಣ, ಈ ಅದಾನಿ ಅಂಬಾನಿ ಕುರಿತಾದಂತಹ ಭಾಷಣವನ್ನು ಸುಮಾರು 30 ಲಕ್ಷ ಮಂದಿ ವೀಕ್ಷಣೆಯನ್ನು ಮಾಡಿದರೆ, Rahul Gandhi ಅವರು ಕೊಟ್ಟ ತಿರುಗೇಟನ್ನು ಸುಮಾರು 41 ಲಕ್ಷ ಮಂದಿ ವೀಕ್ಷಣೆಯನ್ನು ಮಾಡಿದ್ದಾರೆ. ಸೊ ಹತಾಶರಾಗಿದ್ದಾರೆ ಅಂತೇಳಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ narendra modi ಅವರು.